ಇವತ್ತು ನಾನು ನಿಮಗೆ ಒಂದು ಮೊಬೈಲ್ ತೊಗೊಳೋಕ್ಕಿಂತ ಮುಂಚೆ ಏನನ್ನ ನೋಡಿ ಮೊಬೈಲ್ ತೊಗೋಬೇಕು, ಏನು ಸ್ಪೆಸಿಫಿಕೇಷನ್ನ ನೋಡಿ ಮೊಬೈಲ್ ತೊಗೋಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ತುಂಬ ಜನ ನೋಡಿದ್ದೀನಿ, ಮೊಬೈಲ್ ತೊಗೊಳೋಕ್ಕಿಂತ ಮುಂಚೆ ಕ್ಯಾಮ್ರಾ ಎಷ್ಟು ಮೆಗಾ ಪಿಕ್ಸೆಲ್ ಇದೆ ಮತ್ತು ಸ್ಕ್ರೀನ್ ಎಷ್ಟು ದೊಡ್ಡದಾಗಿದೆ ಅಂತ ನೋಡಿಬಿಟ್ಟು ಮೊಬೈಲ್ ತೊಗೋತಾರೆ. ಆದರೆ ಬಟ್ ಒಳಗಡೆ ಏನಿದೆ ಅಂತ ಯಾರೂ ನೋಡೋಕೆ ಹೋಗಲ್ಲ. ನೀವು ಒಂದು ಮೊಬೈಲ್ ತೊಗೊಳೋಕ್ಕಿಂತ ಮುಂಚೆ ಆ ಮೊಬೈಲ್ 4G support ಆಗುತ್ತಾ ಅಥವಾ 5G support ಆಗುತ್ತಾ? 5G means VoLTE. 4G ಮತ್ತು 5G ತೊಗೊಂಡ್ರೆ ತುಂಬ ಒಳ್ಳೆಯದು. ಇವಾಗ ಲೇಟೆಸ್ಟ್ ಇರೋದೇ 5G. ಮತ್ತು ಸ್ಕ್ರೀನ್ ಸೈಜ್. ಸ್ಕ್ರೀನ್ ಸೈಜ್ ಎಷ್ಟು ದೊಡ್ಡದಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದು ಎಷ್ಟು ರೆಸೊಲ್ಯೂಷನ್ ಇದೆ ಮತ್ತು ಎಷ್ಟು pixel per inch. Pixel per inch ಅಂದರೆ ಅದು ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ಒಳ್ಳೆಯದು. PPI ಅಂತಾರೆ ಅದಕ್ಕೆ. ಸ್ಕ್ರೀನ್ ಮತ್ತು ಸ್ಕ್ರೀನ್ ಯಾವ ಗ್ಲಾಸಿಂದ ಆಗಿದೆ ಅಂತ ನೋಡೋದು ತುಂಬ ಇಂಪಾರ್ಟೆಂಟ್. ಇವಾಗ ತುಂಬ ಒಳ್ಳೆಯ ಗ್ಲಾಸ್ ಇರೋದು Gorilla Glass and Gorilla Glass Armor ಅಂತ ಒಂದಿದೆ. ಆ ಥರ ಗ್ಲಾಸ್ ಇದ್ದರೆ ತುಂಬ ಒಳ್ಳೆಯದು. ಯಾಕಂತ ಅಂದರೆ ನಿಮ್ಮ ಸ್ಕ್ರೀನ್ ಸ್ಕ್ರ್ಯಾಚ್ ಕೂಡ ಆಗಲ್ಲ ಏನೇ ಆದರೂ. ಇಂಟರ್ನಲ್ ಮೆಮ್ರಿ ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ಒಳ್ಳೆಯದು. ಈಗ 128 GB, 256 GB, 512 GB ತನಕನೂ ಇಂಟರ್ನಲ್ ಮೆಮ್ರಿ ಇರುವಂಥ ಬಂದಿದೆ. ಹಾಗಾಗಿ ನಾವು ಎಷ್ಟು ಜಾಸ್ತಿ ಇರೋ ಇಂಟರ್ನಲ್ ಮೆಮ್ರಿನ ತೊಗೋತೀವೋ ಅಷ್ಟು ಒಳ್ಳೆಯದು. ಮತ್ತು ರ್ಯಾಮ್ ಕೂಡ ಅಷ್ಟೇ, ಮಿನಿಮಮ್ ಅಟ್ಲೀಸ್ಟ್ ನಮಗೆ 6 GB. ಈಗ ಚೂರು ಲ್ಯಾಗ್ ಆಗಬಾರ್ದಂದರೆ 6 GB ಬೇಕೇ ಬೇಕಾಗುತ್ತದೆ. 8 GB, 12 GB RAM ಇರುವಂಥ ಮೊಬೈಲ್ಗಳು ಬಂದಿದೆ. ಅದಿದ್ದರೆ ಇನ್ನೂ ತುಂಬ ಒಳ್ಳೆಯದು. ಮತ್ತು ಪ್ರೊಸೆಸರ್ ನೀವು ನೋಡ್ಕೊಂಡು ತೊಗೋಬೇಕಾಗುತ್ತದೆ. ಇವಾಗ ಮೊಬೈಲಲ್ಲಿ ಮೀಡಿಯಾಟೆಕ್ ಡೈಮೆನ್ಸಿಟಿ 7300 ಅಂತ ಒಂದಿದೆ, ಸ್ನ್ಯಾಪ್ಡ್ರ್ಯಾಗನ್ 7 Gen 3 ಅಂತ ಒಂದಿದೆ. ಮ್ಯಾಕ್ಸಿಮಮ್ ನೀವು ಎಷ್ಟು ಜಾಸ್ತಿ ಪ್ರೊಸೆಸರ್ ಹೊಂದಿರುವಂಥ ಮೊಬೈಲ್ ತೊಗೊಂಡ್ರೆ ಅಷ್ಟು ಒಳ್ಳೆಯದು. ಮತ್ತು ಅದರಲ್ಲಿ ಒಂದು ನಂಬರ್ ಇದೆ, 2.5 gigahertz, 3.86 gigahertz ಅಂತ. ಅದು ಅದರ ಕ್ಲಾಕ್ ಸ್ಪೀಡ್. ಅದು ಕೂಡ ಅಷ್ಟೇ, ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ತೊಗೊಂಡ್ರೆ ತುಂಬ ಒಳ್ಳೆಯದು. ಮತ್ತು ಕ್ಯಾಮ್ರಾ, ಫೈನಲಿ ಕ್ಯಾಮ್ರಾ ಎಷ್ಟು ಮೆಗಾ ಪಿಕ್ಸೆಲ್ ಇದೆ ಅಂತ ನೋಡೋದು ಇಂಪಾರ್ಟೆಂಟ್ ಅಲ್ಲ, ಅದರಲ್ಲಿ ಯಾವ ಸೆನ್ಸರ್ ಯೂಸ್ ಮಾಡಿದ್ದಾರೆ ಅಂತ ನೋಡೋದು ತುಂಬ ಇಂಪಾರ್ಟೆಂಟ್. ನೀವು ನೋಡಿರ್ಬೋದು, ಐಫೋನಲ್ಲಿ 48 MP camera ಇರುತ್ತೆ, ಬಟ್ ಆ್ಯಂಡ್ರಾಯ್ಡಲ್ಲಿ 50 MP camera ಇರುತ್ತೆ. ಆದರೆ ಎರಡು ಕ್ವಾಲಿಟಿ ಸೇಮ್ ಬರಲ್ಲ ಅಲ್ವಾ? ಅದೇ ರೀತಿ 50 MP mega pixel ಅನ್ನೋದು ಫೋಟೋದು ರೆಸೊಲ್ಯೂಷನ್, ಫೋಟೋ ಏನು ಬರುತ್ತೆ ಅದರ ರೆಸೊಲ್ಯೂಷನ್ ಅಷ್ಟೇ ಅದು. ಅದು ಕ್ಯಾಮ್ರಾ ಕ್ವಾಲಿಟಿ ಡಿಪೆಂಡ್ ಆಗಲ್ಲ ಮೆಗಾ ಪಿಕ್ಸೆಲಿಂದ. ಮತ್ತು ಫ್ರಂಟ್ ಕ್ಯಾಮ್ರಾ ಎಷ್ಟು ಮೆಗಾ ಪಿಕ್ಸೆಲ್ ಇದೆ ಅಂತ ಹೇಳಿ ನೋಡೋದು ತುಂಬ ಇಂಪಾರ್ಟೆಂಟು. ಮತ್ತು GPS, ಇವಾಗ ಬರ್ತಿರುವಂಥ ಸ್ಮಾರ್ಟ್ಫೋನ್ಗಳಲ್ಲಿ GPS ಇದ್ದೇ ಇರುತ್ತೆ. ಆದರೆ 2015-16ನೇ ಇಸ್ವಿಯಲ್ಲಿ ಮೊಬೈಲಲ್ಲಿ GPS ಇದೆ ಅಥವಾ ಇಲ್ಲ ಅಂತ ನೋಡಿ ತೊಗೋಬೇಕಾಗುತ್ತಿತ್ತು. ಆದರೆ ಇವಾಗ ಹಾಗಲ್ಲ, ಇವಾಗ GPSನ ಇನ್ಬಿಲ್ಡಲ್ಲಿ ಕೊಟ್ಟಿರ್ತಾರೆ. ಹಾಗಾಗಿ GPSನ ನೋಡೋ ಅವಶ್ಯಕತೆ ಏನಿಲ್ಲ. ಮತ್ತು ವೈಫೈ ಎಷ್ಟು ಬ್ಯಾಂಡ್ಸ್ಗಳಿವೆ ಅಂತ ನೋಡೋದು ತುಂಬ ಇಂಪಾರ್ಟೆಂಟ್.
ಸಿಂಗಲ್ ಬ್ಯಾಂಡ್ ಇದೆಯಾ, ಡ್ಯುಯಲ್ ಬ್ಯಾಂಡ್ ಇದೆಯಾ ಅಂತ ನೋಡೋದು ತುಂಬ ಇಂಪಾರ್ಟೆಂಟ್. ಮತ್ತು ಬ್ಯಾಟ್ರಿ. ಫೈನಲಿ ಬ್ಯಾಟ್ರಿನ ಯಾರೂ ಕೂಡ ನೋಡೋಕ್ಕೆ ಹೋಗಲ್ಲ. ಬ್ಯಾಟ್ರಿನ ನೋಡೋದು ತುಂಬ ಇಂಪಾರ್ಟೆಂಟ್. ಆ ಮೊಬೈಲಲ್ಲಿ ಎಷ್ಟು mAh capacity battery ಇದೆ ಅಂತ ನೋಡೋದು ತುಂಬ ಇಂಪಾರ್ಟೆಂಟ್. ಈಗ ಅಟ್ಲೀಸ್ಟ್ ನಮಗೆ 6 ಇಂಚಿನ ಸ್ಕ್ರೀನ್ ಇದೆ ಅಂತ ಅಂದರೆ 5000 ಮಿಲಿ ಆ್ಯಂಪಿಯರ್ ಬ್ಯಾಟ್ರಿನಾದರೂ ಬೇಕು. 6000 ಮತ್ತು 7300 mAh ಇದೆ ಅಂತ ಅಂದರೆ ಇನ್ನೂ ತುಂಬ ಒಳ್ಳೆಯದು. ಎಷ್ಟು ಜಾಸ್ತಿ mAh capacity ಬ್ಯಾಟ್ರಿ ಇರುತ್ತೋ ಅಷ್ಟು ಒಳ್ಳೆಯದು. ಓಕೆ, ಮತ್ತೆ ಹೇಳ್ತೀನಿ ನಾನು ನಿಮಗೆ ಏನಂತ. ಫಸ್ಟ್ ನೋಡಬೇಕಾದದ್ದು ಯಾವುದು? 4G support ಆಗುತ್ತಾ ಇಲ್ಲ 5G support ಆಗುತ್ತಾ, ಮತ್ತು screen size and pixel per inch ಎಷ್ಟಿದೆ ಅಂತ, ಆಮೇಲೆ internal memory, RAM and processor ಮತ್ತು ಕ್ಯಾಮ್ರಾ ಫ್ರಂಟು ಮತ್ತು ಬ್ಯಾಕು ಎಷ್ಟು ಮೆಗಾ ಪಿಕ್ಸೆಲ್ ಇದೆ ಮತ್ತು ಯಾವ ಸೆನ್ಸರ್ ಯೂಸ್ ಮಾಡಿದ್ದಾರೆ ಅಂತ, ವೈಫೈ ಸಪೋರ್ಟ್ ಆಗುತ್ತಾ, ಫೈನಲಿ ಬ್ಯಾಟ್ರಿ. I hope ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅಂತ ಅನಿಸಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಿಗೋಣ.